ಇತಿಹಾಸ ಪ್ರಸಿದ್ಧ ಬಾದಾಮಿ ಬನಶಂಕರಿಯ ಬನದ ಸಿರಿಯಲ್ಲಿ ನಳನಳಿಸುತ್ತಿರುವ ಬಹುಸುಂದರ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬನಶಂಕರಿ, ತಾಲೂಕು ಬಾದಾಮಿ, ಜಿಲ್ಲೆ ಬಾಗಲಕೋಟ್. ಬನ್ನಿ, ಈ ಶಾಲೆಯ ವಿಹಂಗಮ ನೋಟವನ್ನು ಈಗಲೇ ಸವಿಯೋಣ. ಸಮುದಾಯದ ಸಹಕಾರದಿ ಅಭಿವೃದ್ಧಿಯ ಹೊದ್ದು ಮೇಲೆದ್ದ ಶಾಲೆಗೆ ಇದು ನಮ್ಮ ಪಯಣ.
Hi everybody, this is Savita from 6th standard, Government Higher Primary School, Banashankari, Badami Taluk. I am very much happy to share my feelings regarding No Bag Day program that help my school today. Really, we do different kind of activity like drama, skits, singing, poems, dialogues, those related to subject. My teachers and friends participation is too good, especially teaching way of teachers is very understanding and very enjoyable. Totally we enjoy lot today. It is too good to keep 1 or 2 days in a week. Thank you.
ಇದು ನ್ಯೂಸ್ 18 ಕನ್ನಡದ ವಿಶೇಷ ಸರಣಿ ವರದಿ ಶ್ರೇಷ್ಠ ಶಿಕ್ಷಕರ ಬಗ್ಗೆ. ಸರ್ಕಾರಿ ಶಾಲೆಗಳಲ್ಲಿ ಸಾಮಾನ್ಯವಾಗಿ ಗುಣಮಟ್ಟದ ಶಿಕ್ಷಣ ಇರೋದಿಲ್ಲ, ಸರಿಯಾದ ಕಟ್ಟಡ ಇರಲ್ಲ, ಕಲಿಕೆ ವ್ಯವಸ್ಥೆ ಸರಿ ಇಲ್ಲ ಅನ್ನೋದು ಕಂಪ್ಲೇಂಟ್ಗಳು ಬರ್ತಾನೆ ಇರುತ್ತೆ. ಆದ್ರೆ ಶಾಸಕ ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ಒಂದು ಮಾದರಿ ಶಾಲೆ ಇದೆ. ಶಿಕ್ಷಕರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು, ಸರ್ಕಾರಿ ಶಾಲೆಯಲ್ಲೂ ಕೂಡ ಗುಣಮಟ್ಟದ ಶಿಕ್ಷಣವನ್ನ ಸಿಗುವಂತೆ ಮಾಡಬಹುದು ಅನ್ನೋದಕ್ಕೆ ಈ ಶಾಲೆ ಬೆಸ್ಟ್ ಎಕ್ಸಾಂಪಲ್.
ಇದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಬಳಿ ಇರೋ ಬನಶಂಕರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. 75ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರೋ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿ ಸೇರಿ ಮೂವರು ಶಿಕ್ಷಕಿಯರಿದ್ದಾರೆ. ಬನಶಂಕರಿ ಸುತ್ತ ಎಲೆಬಳ್ಳಿ ತೋಟ ಹೆಚ್ಚಾಗಿರೋದ್ರಿಂದ ಬೇರೆ ಬೇರೆ ಕಡೆಯಿಂದ ಕೂಲಿಗಾಗಿ ಕಾರ್ಮಿಕರು ಬರ್ತಾರೆ. ಈ ಕಾರ್ಮಿಕರ ಮಕ್ಕಳು ಶಾಲೆಯಿಂದ ಹೊರಗುಳಿಬಾರದು ಅಂತ ಶಾಲೆ ತೆರೆಯಲಾಗಿದೆ. ಸದ್ಯ ಶಾಲೆಯಲ್ಲಿ ಇಂಗ್ಲಿಷ್ ಕಲಿಕೆ, ಹಚ್ಚ ಹಸಿರಿನ ಪರಿಸರ, ಗುಣಮಟ್ಟದ ಶಿಕ್ಷಣ ನೀಡಲಾಗ್ತಾ ಇದ್ದು, ಮಕ್ಕಳು ಈ ಶಾಲೆ ಬಿಟ್ಟು ಬೇರೆ ಶಾಲೆಗೆ ಹೋಗೋಕೆ ಮನಸ್ಸು ಮಾಡ್ತಿಲ್ವಂತೆ.
ಇಂಗ್ಲೀಷ್ ಓದ್ತಾರ್ರಿ, ಬರೀತಾರ್ರಿ, ಇಂಗ್ಲೀಷ್ನಾಗ ಮಾತಾಡ್ತಾರ್ರಿ. ಏನ್ರಿ ಎಲ್ಲ ಶಬ್ದನ ಹೇಳ್ತಾರೆ ಸರ್. ಮತ್ತೆ ಈಗ ನಾವಾದ್ರೂ ಬೇರೆ ಕಡೆ ಊರ್ ಹೋಗ್ದು ಇಲ್ಲಿ ಕಾನ್ವೆಂಟ್ಗೆ ಹಚ್ತೀನಿ ಅಂದ್ರೆ ಇಲ್ರಿ ನಮ್ಮ ಶಾಲಿ ಬರ್ರಿ ಅಂತ ನಾವು ಆದ್ರೂ ಹೇಳ್ತೀರಿ ಸರ್. ಈಗ ಬೇರೆ ಕಡೆ ನಮ್ಮ ತಮ್ಮನ ಮಕ್ಕಳನ್ನ ಹಚ್ಚಕತ್ತಿದ್ರಿ, ಎಲ್ಲಿ 20,000 ರೂಪಾಯಿ ಇದನ್ನ ಡೊನೇಷನ್ ಕೊಟ್ಟು ಹಚ್ತೀನಿ ಅಂದ್ರು ಬ್ಯಾಡಪ್ಪ ನಮ್ಮ ಶಾಲಿಗೆ ಹಚ್ಚಿರಿ, ನಮ್ಮ ಶಾಲ್ಯಾಗ ನೋಡ್ರಿ, ನೋಡಿದ್ರೆ ನಿಮ್ಗೆ ಗೊತ್ತಾಕೈತೆ ಅಂದಕ್ಕೆ ಈಗ 2 ವರ್ಷ ಆತ್ರಿ ನಮ್ಮ ಹುಡುಗನು ಇಲ್ಲೇ ಹಚ್ಚಾರ ಹೊಳ್ಳಿ.
ಶಾಲೆಯ ಒಳ ಹೊಕ್ರೆ ಸಾಕು, ಯಾವುದೋ ಕಾಡಲ್ಲಿ ಹೊರಟಿದ್ದೀವೇನೋ ಅಂತ ಅನ್ನಿಸ್ಬಿಡುತ್ತೆ. ಕಳೆದ 2 ವರ್ಷಗಳ ಹಿಂದೆ ಇಲ್ಲಿ ಹಾವು ಚೇಳುಗಳ ಉಪಟಳವಿದ್ದಿದ್ರಿಂದ ಈ ಶಾಲೆಗೆ ಬರೋಕೆ ಮಕ್ಕಳು, ಪೋಷಕರು, ಶಿಕ್ಷಕರು ಹೆದರ್ತಾ ಇದ್ರು. ಶಾಲೆಗೆ ಮುಖ್ಯ ಶಿಕ್ಷಕಿಯಾಗಿ ಪಾರ್ವತಿ ಚಳಗೇರಿ ಬಂದ ಮೇಲೆ ಶಾಲೆಯ ಚಿತ್ರಣವೇ ಬದಲಾಗಿ ಹೋಗಿದೆ.
ನಿಜ, ನನಗೂ ಅದಿಷ್ಟ ಇಲ್ಲ. ಆದ್ರೆ ಬೇರೆ ದಾರಿ ಕೂಡ ಇಲ್ಲಲ್ಲ. ಸರಿ, ಈಗ ನಾನು ವ್ಯಾಪಾರಿ ಬಳಿ ಹೋಗ್ತೀನಿ.
ಶಾಲೆಯಲ್ಲಿ ಅದ್ಭುತ ಕೈತೋಟವಿದ್ದು ವಿದ್ಯಾರ್ಥಿಗಳೇ ಕೈತೋಟವನ್ನ ನಿರ್ವಹಣೆ ಮಾಡ್ತಾರೆ. ಇಲ್ಲಿ ಬಗೆ ಬಗೆಯ ಔಷಧೀಯ ಗುಣವುಳ್ಳ ಸಸ್ಯಗಳನ್ನ ಬೆಳೆಸಿದ್ದಾರೆ. ಜೊತೆಗೆ ಎರೆಹುಳ ಗೊಬ್ಬರ ತಯಾರಿಕೆ, ಹಸಿರು ಪರಿಸರ ಮಧ್ಯೆ ಕಲಿಕೆ, ಸಂಗೀತ, ನೃತ್ಯ ಪಾಠವೂ ಮಕ್ಕಳಿಗೆ ಸಿಗ್ತಾ ಇದೆ. ಈ ಶಾಲೆಗೆ 2017-18ನೇ ಸಾಲಿನಲ್ಲಿ ಹಸಿರು ಪರಿಸರ ಶಾಲೆ ಅನ್ನೋ ಪ್ರಶಸ್ತಿಯೂ ಸಿಕ್ಕಿದೆ.
ಈ ಕಲಿಕೆಯ ಗುಣಮಟ್ಟವನ್ನ ಎತ್ತರಿಸುವಂತ ನಿಟ್ಟಿನೊಳಗ ನಾವೇನೇನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ವಿ ಅಂತ ಹೇಳಿದ್ರ, ಮೊದಲು ತರಗತಿ ಕೊಠಡಿಗಳನ್ನ ನಾವು ಕಲಿಕಾ ಕೊಠಡಿಗಳನ್ನಾಗಿ ಮಾಡ್ಕೊಂಡ್ವಿ. ಒಳ್ಳೆಯ ಒಂದು ಪರಿಸರವನ್ನ ನಿರ್ಮಾಣ ಮಾಡ್ಕೊಂಡ್ವಿ. ಇಲಾಖೆಯ ಅನುದಾನದ ಕಡೆ ನಮ್ಮ ಗಮನ ಇರ್ಲಿಲ್ಲ. ನಾವು ಇಲ್ಲಿ ಇರ್ತಕ್ಕಂತ ನಮ್ಮ ಎಲ್ಲಾ ಟೀಚರ್ಸ್ ಹಣವನ್ನ ಕೂಡಿಸಿ ನಾವೇ ನಮಗೆ ಬೇಕಾಗಿರ್ತಕ್ಕಂತ ಕಲಿಕಾ ಸಾಮಗ್ರಿಗಳನ್ನ ಖರೀದಿ ಮಾಡಿದ್ವಿ.
ಈ ಶಾಲೆ ಸುತ್ತಮುತ್ತಲಿನ ತೋಟಗಳಿಂದ ಮಕ್ಕಳು 2-3 ಕಿಲೋಮೀಟರ್ ನಡ್ಕೊಂಡೇ ಶಾಲೆಗೆ ಬರಬೇಕು. ವಾಹನ ಸೌಲಭ್ಯ ಹಾಗೂ ಸ್ಮಾರ್ಟ್ ಕ್ಲಾಸ್ಗಾಗಿ ದಾನಿಗಳ ನೆರವಿನ ನಿರೀಕ್ಷೆಯಲ್ಲಿದ್ದಾರೆ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು. ಶಿಕ್ಷಕರು ಮನಸ್ಸು ಮಾಡಿದ್ರೆ ಸರ್ಕಾರಿ ಶಾಲೆಯಲ್ಲೂ ಗುಣಮಟ್ಟದ ಶಿಕ್ಷಣ ಸಿಗುವಂತೆ ಮಾಡಬಹುದು ಅನ್ನೋದಕ್ಕೆ ಈ ಶಾಲೆಯೇ best example. Rajappa Bannidimi, News 18 Kannada, Bagalkot.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿ ಹಣೆ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿ ಹಣೆ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿ ಹಣೆ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿ ಹಣೆ, ಚಂದಿರ ಬೆದರಿ ಹಣೆ.
ಹಿಂಜಿದ ಅರಳಿಯು ಗಾಳಿಗೆ ಹಾರಿ ಮೋಡಗಳಾಗಿವೆಯೇ, ಅರಳಿಯು ಮುತ್ತಿ ಮೈಯನ್ನು ಸುತ್ತಿ ಚಂದ್ರನು ಬಿಗಿಯುವವೇ. ಮಂಜಿನ ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು, ಕರಗಿದ ಮೋಡದ ಸೆರೆಯನು ಹರಿಯುತ್ತ ಬಾನಲಿ ತೇಲುವನು. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿ ಹಣೆ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿ ಹಣೆ, ಚಂದಿರ ಬೆದರಿ ಹಣೆ. ಚಂದಿರನೆನ್ನಯ ಗೆಳೆಯನು ಅಮ್ಮ ನನ್ನೊಡನಾಡುವನು, ನಾನು ಓಡಲು ತಾನು ಓಡುವ ಚನ್ನಿಗ ಚಂದಿರನು. ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮಯ ಮನೆಗೀಗ, ನಿನ್ನಯ ಬೆಳಕು ಎಲ್ಲೆಡೆ ಚೆಲ್ಲಿ ಮನವನ್ನು ಬೆಳಗೀಗ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿ ಹಣೆ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿ ಹಣೆ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿ ಹಣೆ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿ ಹಣೆ, ಚಂದಿರ ಬೆದರಿ ಹಣೆ.